ಇವತ್ತು ನಮ್ಮೆಲ್ಲರ ರಾಷ್ಟ್ರದ ಪ್ರಧಾನಿಗಳು, ನಮ್ಮೆಲ್ಲರ ನಾಯಕರು ದೇಶದ ಭವಿಷ್ಯವನ್ನು ಮುಂದಿನ ಯುವ ಜನಾಂಗಕ್ಕೆ ರೂಪಿಸ್ತಕ್ಕಂಥದ್ರಲ್ಲಿ ರೈಲ್ವೆ ಇಲಾಖೆಯ ಮಹತ್ತರವಾದ ಕೆಲವಾರು ಸಂದೇಶಗಳನ್ನು ನೀಡೋದನ್ನು ತಾವೆಲ್ಲ ಕೇಳಿದ್ದೀವಿ. ಇವತ್ತು ನೂರ ಮೂರು ರೈಲ್ವೆ ನಿಲ್ದಾಣಗಳನ್ನು ಒಂದು ಸಾವಿರದ ನೂರು ಕೋಟಿ ರೂಪಾಯಿನಲ್ಲಿ ಇವತ್ತು ಮಾಡಿದ್ದಾರೆ. ಒಟ್ಟು ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನು ಅಮೃತ್ ಭಾರತ್ ಸ್ಟೇಷನ್ಗಳನ್ನ ಕೈಗೆತ್ತಿಕೊಂಡು ಇವತ್ತು ಅದರಲ್ಲಿ ನೂರ ಮೂರು ಸ್ಟೇಷನ್ಗಳನ್ನು ಇವತ್ತು ಮಾಡಿದ್ದಾರೆ. ಕರ್ನಾಟಕವು ಕೂಡ ಐದು ಸೇರಿದೆ. ಕರ್ನಾಟಕಕ್ಕೆ ಅರವತ್ತೊಂದು ರೈಲ್ವೆ ಸ್ಟೇಷನ್ಗಳನ್ನು ಆಧುನೀಕರಣ ಮಾಡೋದಕ್ಕೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅದರೊಳಗೆ ಇವತ್ತು ಬಾಗಲಕೋಟೆ, ಮುನ್ರಾಬಾದು, ಗದಗು, ಧಾರವಾಡ, ಗೋಕಾಕ್ ರೋಡು, ಇವಾಗ ಗೋಕಾಕು ಈ ಐದನ್ನು ಇವತ್ತು ವಿನಾರ ಮಾಡಿದ್ದಾರೆ. ಈ ಭಾಗದಲ್ಲಿ ಇನ್ನೂ ಕೂಡ ಹದಿಮೂರಕ್ಕೂ ಮೇಲ್ಪಟ್ಟು ನಿಲ್ದಾಣಗಳು ಸುಮಾರು ಮುನ್ನೂರು ಕೋಟಿ ರೂಪಾಯಿಗಳ ಖರ್ಚಿನಲ್ಲಿ ಅದು ಕೂಡ ಆಧುನೀಕರಣ ಆಗ್ತಾಯಿದೆ. ಅದಲ್ಲದೆ ಇವತ್ತು ಏನು ಗದಗ ವಾಡಿ ಇತ್ತು, ಕುರ್ಚಿ ಬಾಗಲಕೋಟೆ ಇತ್ತು, ಅನೇಕ ಯೋಜನೆಗಳನ್ನು ನಾವು ಈಗಾಗಲೇ ಸವಿಸ್ತಾರವಾಗಿ ತಿಳಿಸಿದ್ದೇವೆ. ನನಗನ್ನಿಸ್ತದೆ ಮೂರು ತಿಂಗಳಿಗೊಂದು ಬಾರಿ ಹಿರಿಯರಾಗಿರ್ತಕ್ಕಂಥ ಗದ್ದಿಗೌಡರು ಸಾಹೇಬರು ನಮ್ಮ ರಾಷ್ಟ್ರದಲ್ಲಿ ಐದನೇ ಬಾರಿಗೆ ಲೋಕಸಭಾ ಸದಸ್ಯರಾಗಿ ಅಪಾರ ಅನುಭವವನ್ನು ಪಡೆದಿರ್ತಕ್ಕಂಥವರು. ನಿರಾಣಿ ಸಾಹೇಬರು ನಿಮಗೆ ಗೊತ್ತಿದೆ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇಲ್ಲಿ ದಿನ ಕಾಲ ಅಲ್ಲ, ರಾಜ್ಯದ ಮಂತ್ರಿಗಳಾಗಿ ಕೈಗಾರಿಕೆಗಳಲ್ಲಿ ತನ್ನನ್ನೇ ತಾವು ತೊಡಗಿಸಿಕೊಂಡು ಸುಮಾರು ಹತ್ತು ಸಾವಿರಕ್ಕೂ ಮೇಲ್ಪಟ್ಟು ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಪವಿತ್ರವಾದ ಕೆಲಸ ಮಾಡಿದ್ದಾರೆ. ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಈ ಯೋಜನೆ ಯೋಜನೆಗಳಾಗೋ ಇದ್ದು ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ತುಂಬ ಜಾಗೃತಿಯನ್ನು ವಹಿಸಿ ಇಡೀ ರಾಷ್ಟ್ರದಲ್ಲಿ ನಲವತ್ತು ನಾಲ್ಕು ಸಾವಿರದ ನಾನ್ನೂರು ಕಿಲೋಮೀಟ್ರು ಡಬ್ಲಿಂಗು ಮತ್ತು ಹೊಸ ಲೈನು ಎರಡೂ ಸೇರಿ ಏಳು ಲಕ್ಷ ಐವತ್ತು ಸಾವಿರ ಕೋಟಿ ರೂಪಾಯಿ ಐವತ್ತು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳನ್ನು ನಾವು ಇವತ್ತು ಕೈಗೆತ್ತಿಕೊಂಡಿದ್ದೇವೆ. ಇದರಲ್ಲಿ ಕರ್ನಾಟಕ ನಲವತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳು ನಡೀತಾ ಇದೆ. ಹನ್ನೊಂದು ಯೋಜನೆಗಳನ್ನು ತ್ವರಿತವಾಗಿ ಮುಗಿಸ್ತಕ್ಕಂಥದಕ್ಕೆ ಹನ್ನೊಂದು ಯೋಜನೆಗಳನ್ನು ತ್ವರಿತವಾಗಿ ಮುಗಿಸ್ತಕ್ಕಂಥದ್ರಲ್ಲಿ ನಿಮ್ಮ ಬಾಗಲಕೋಟೆ ಕುರ್ಚಿ ಇದೆ, ಗದಗ ರೋಟ್ ರೋಟೆ ಹೋಟ್ಗಿ ಹೋಟ್ಗಿ ಇದೆ, ಗದಗ ವಾಡಿ ಇದೆ, ಗಿಣಿಗೆರೆ ರಾಯಚೂರು ಇದೆ. ಈಗ ಆದ್ಯತೆ ಮೇರೆಗೆ ನಾವು ಹನ್ನೊಂದು ಕಾರ್ಯಕ್ಕೆ ಇದನ್ನು ತೆಗೆದುಕೊಂಡು ಮೂವತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಹಂತ ಹಂತವಾಗಿ ಯಾವ ರೀತಿ ಮುಗಿಸ್ಬೇಕು ಅನ್ನೋದನ್ನು ಕೂಡ ನನ್ನ ದಿನಾಂಕನೂ ಕೂಡ ನಿಮಗೆ ಈಗಾಗಲೇ ಘೋಷಣೆ ಮಾಡಿದ್ದೀನಿ. ಸೇತುವೆ ಮತ್ತು ಕೆಳ ಸೇತುವೆ ಮತ್ತು ಅಪ್ಪ ಇದು ಆರ್ ಒ ಬಿ ಮತ್ತು are you B ಅಂತ ಏನು ಹೇಳ್ತೀವಿ, ಅದು ಎಲ್ ಸಿ ಗೇಟ್ಗಳಂತ ಇದ್ವು. ಒಂದೊಂದು ಗೇಟ್ನಲ್ಲಿ ಯಾವುದೇ ಒಂದು ಟ್ರೈನ್ ಬರಬೇಕಾದ್ರೆ ಎಂಟು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ಒಂದೊಂದು ಸಾರಿ ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಆಗ್ತಾಯಿತ್ತು. ಇದನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದು ಜಂಟಿಯಾಗಿ ಮಾಡಬೇಕಾದಂಥ ಒಂದು ಯೋಜನೆಗಳು ಸುಮಾರು ಎಪ್ಪತ್ತೈದು ವರ್ಷದಿಂದ ಹಂಗೆ ನಿಂತಿದ್ದು. ಮೂರನೇ ಬಾರಿಗೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಪ್ರಧಾನಿಗಳಾದ ಮೇಲೆ ಒಂದು ತೀರ್ಮಾನ ಮಾಡಿದ್ರು.
ಯಾವುದೇ ಮೇಲ್ಸೇತುವೆ ಕೆಳ ಸೇತುವೆಗಳು ಏನಿದೆ ಇದನ್ನು ಭಾರತ ಸರ್ಕಾರನೇ ಮಾಡೋದು. ಅಪ್ರೋಚ್ ರೋಡನ್ನು ಅಪ್ರೋಚ್ ರೋಡನ್ನು ರಾಜ್ಯ ಸರ್ಕಾರಗಳು ಮಾಡೋದು ಅಂತ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಚಿರ್ಲಪಲ್ಲಿಯಲ್ಲಿ ಒಂದು ನಾವು ರೈಲ್ವೆ ಇದು ಮಾಡಿದ್ದೀವಿ, ಟರ್ಮಿನಲ್ ಮಾಡಿದ್ದೀವಿ. ಸುಮಾರು ಐ ನಾನ್ನೂರ ಮೂವತ್ತು ಕೋಟಿ ರೂಪಾಯಿಗಳ ಒಂದು ಟರ್ಮಿನಲ್ ಮಾಡಿದ್ದೀವಿ. ಸಣ್ಣದು ಒಂದು ಹದಿನೈದು ಇಪ್ಪತ್ತು ಕೋಟಿ ರೂಪಾಯಿಂದ ಒಂದು ಅಪ್ರೋಚ್ ರೋಡ್ ಮಾಡೋಕ್ಕೆ ಅಲ್ಲಿ ತೆಲಂಗಾಣ ಮುಖ್ಯಮಂತ್ರಿ ನನಗೆ ಮಾತಾಡ್ತಾರೆ, ಆಪಿ ಕಿಜಿ ಅಂತ ಅಂದ್ಬಿಟ್ಟು. ಈ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರಗಳು ಇರೋದ್ರಿಂದ ರಾಷ್ಟ್ರದ ಪ್ರಧಾನಮಂತ್ರಿಗಳು ನಾವೇನು ಯೋಜನೆಗಳು ತೆಗೆದುಕೋತೀವಿ, ನಮ್ಮ ಕಾಲದಲ್ಲಿ ಅದು ಫೌಂಡೇಶನ್ ಆಗಬೇಕು, ನಮ್ಮ ಕಾಲದಲ್ಲಿ ಅದು ಇನಾಗ್ರೇಷನ್ ಆಗಬೇಕು. ಇದು ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ದೂರದೃಷ್ಟಿಯ ಚಿಂತನೆ ಮತ್ತು ಆದೇಶವೂ ಕೂಡ ನಮಗಾಗಿದೆ. ಆ ನಿಟ್ಟಿನಲ್ಲಿ ಏನಿವತ್ತು ನಾವು ಕೈಗೆತ್ಕೊಂಡಿದ್ದೀವಿ, ಏಳು ಲಕ್ಷದ ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳು ಕೆಲಸಗಳು ಒಂದು ಕಡೆ ಆದರೆ, ಹೊಸದಾಗಿರ್ತಕ್ಕಂಥ ಬಹುತೇಕ ಕೆಲಸಗಳನ್ನು ಕೂಡ ನಾವು ಕೈಗೆತ್ಕೋತಾ ಇದ್ದೀವಿ. R O B R U ಬಿಯನ್ನು ಮೂರರಿಂದ ನಾಲ್ಕು ವರ್ಷದೊಳಗೆ ಕರ್ನಾಟಕದಲ್ಲಿ ಎಷ್ಟಿದೆಯೋ ಅಷ್ಟಲ್ಲ, ಭಾರತ ದೇಶದಲ್ಲಿ ಎಷ್ಟಿದೆಯೋ ಅದರೊಳಗೆ ಮೇಜರ್ನ ಮುಗಿಸ್ತಕ್ಕಂಥದ್ದಕ್ಕೂ ಕೂಡ ನಾವು ಆದ್ಯತೆಯನ್ನು ಈಗಾಗಲೇ ಕೊಟ್ಟಿದ್ದೀವಿ. ಇದರ ಜೊತೆಯಲ್ಲಿ ಇದರಲ್ಲಿ ಏನು ಈಗಾಗಲೇ ಹೊಸ ಹೊಸ ಲೈನ್ಗಳನ್ನು ನಾವು ಮಾಡಬೇಕು ಅಂತ ಅಂದ್ಬಿಟ್ಟು aspiration district Yadgir, Raichur aspiration district ಅಂದರೆ ಯಾರೂ ಕೂಡ ಗೊತ್ತಿರಲಿಲ್ಲ. ನಾನು ಬಂದ ಮೇಲೆ ಎರಡು ಬಾರಿ ಅಲ್ಲಿ ಹೋಗಿ ಬಂದಿದ್ದೀವಿ. ಅದಲ್ಲದೆ ಅಲ್ಲೊಂದು ನಮ್ಮದೊಂದು ರೈಲ್ವೆ ಫ್ಯಾಕ್ಟ್ರಿ ಇದೆ, ಕೋಚ್ ಫ್ಯಾಕ್ಟ್ರಿ ಇದೆ, ಒಂದು ಕೆಲಸ ಮಾಡ್ತಕ್ಕಂಥದ್ದು. ಅಲ್ಲಿ ಕೇವಲ ಐವತ್ತು ಜನ ಕೆಲಸ ಮಾಡ್ತಾಯಿದ್ರು. ಅದನ್ನು ನಾವೇ ಹೋಗಿ ಇವಾಗ ಉನ್ನತೀಕರಣ ಮಾಡಿ ಇನ್ನೂರು ಕೋಟಿ ರೂಪಾಯಿಗಳನ್ನು ಅಭಿ ಟೂ ಹಂಡ್ರೆಡ್ ಕ್ರೋರ್ಸ್ ಅಭಿ ಏಕ ರಿಲೀಸ್ ಕರ್ಕೊಯ್ ಇನ್ನೂರು ಕೋಟಿ ರೂಪಾಯಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಅದನ್ನು ಯಾವ ರೀತಿ ಮಾಡಬೇಕೇನೋ ಅನ್ನೋದನ್ನು ಮಾಡಿ ಅದಕ್ಕೆ ಈಗಾಗಲೇ ಕೆಲಸನೂ ಕೂಡ ಪ್ರಾರಂಭವಾಗಿದೆ. ಇವತ್ತಿನ ಯೋಜನೆಗಳೇನಿವೆ ಈ ಎಲ್ಲ ಯೋಜನೆಗಳನ್ನು ನಾವು ಮುಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಮೂವತ್ತ್ಮೂರು ಸಾವಿರ ಕೋಟಿ ಜೊತೆಯಲ್ಲಿ R O B R U B ಇರ್ಬೋದು, ಹಳೆ ಲೈನ್ಗಳಿರ್ಬೋದು, ಹೊಸ ನಾವು ಏನು ಸರ್ವೆ ಮಾಡ್ತಾಯಿದ್ದೀವಿ ಇವನ್ನು ಕೂಡ ಕೈಗೆತ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾನು ಒಂದು ಸಂತೋಷ, ಇವತ್ತು ಐದು ರೈಲ್ವೆ ಸ್ಟೇಷನ್ಗಳಲ್ಲಿ ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡಿದಂಥ ರಾಷ್ಟ್ರದ ಪ್ರಧಾನಮಂತ್ರಿಗಳ ದೂರದೃಷ್ಟಿ ಮತ್ತು ಸಂದೇಶ ಇಡೀ ವಿಶ್ವವೇ ಇವತ್ತು ಭಾರತೀಯ ಏನು, ಭಾರತ ದೇಶದ ಇತಿಹಾಸ ಏನು, ಈ ದೇಶದ ದೇ ಈ ದೇಶವಾಸಿಗಳು ಮನಸ್ಸು ಮಾಡಿದ್ರೆ ದೇಶಕ್ಕೋಸ್ಕರವಾಗಿ ಏನೆಲ್ಲವರು ಕೂಡ ಸ್ಯಾಕ್ರಿಫೈಸ್ ಮಾಡ್ತಾರೆ ಅನ್ನುವ ಅವರ ಒಂದು ಕಳಕಳಿ ಏನಿತ್ತು ಅದಕ್ಕೆ ನಾವೆಲ್ಲರೂ ಭದ್ರಾಗಿ ಕೆಲಸ ಮಾಡೋಣ. ರೈಲ್ವೆ ಇಲಾಖೆ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಯ್ತದೆ ಅನ್ನೋದು ನಮ್ಮೆಲ್ಲರ ಆಶಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಇಲಾಖೆಯವರು ಪಾಪ ಡಿ ಆರ್ ಎಮ್ ಅವರು ಹೆಣ್ಣುಮಗಳು ಬಂದು ನನಗನ್ನಿಸ್ತದೆ ದೋ ಮಹಿನೆ ಅಮ್ಮ ಅಪ್ಪ ಹಾಕಿದ್ದಾರೆ ಚಾವ್ ನಾಲ್ಕು ತಿಂಗಳಲ್ಲಿ ಕನ್ನಡನೂ ಕೂಡ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. अब मैं तो आपको धन्यवाद देता हूँ कन्नड़ में बात करने का. अभी थोड़ा अभी जियात कीजिए अम्मा, मुझे भी थोड़ा हिंदी सिखा लिए, सीखने का आप कीजिए, आप भी करना सीखिए.
ಇಸಲಿಯೇ ನಾನು ಇಷ್ಟು ಮಾತ್ರ ಹೇಳ್ತೀನಿ, ದೇಶ ದೇಶದ ಮುಂದೆ ನಾವು ಯಾರೂ ಅಲ್ಲ, ದೇಶಕ್ಕಿಂತ ದೊಡ್ಡವ್ರು ನಾವು ಯಾರೂ ಇಲ್ಲ. ದೇಶವನ್ನು ಪರಿವರ್ತನಾ ವ್ಯವಸ್ಥೆಯಲ್ಲಿ ತರ್ತಕ್ಕಂಥದ್ದಕ್ಕೆ ರೈಲ್ವೆ ಇಲಾಖೆಗೆ ಒಂದು ದೊಡ್ಡ ಅಸೆಟನ್ನು ರಾಷ್ಟ್ರದ ಪ್ರಧಾನಿಗಳು ಕೊಟ್ಟಿದ್ದಾರೆ. ಆ ಕೆಲಸವನ್ನು ನಾವೆಲ್ಲ ಕಡೆಯಲ್ಲೂ ಮಾಡ್ತೀವಿ. ಏನೇನು ಇವತ್ತು ನಿಮ್ಗೆ ಆಗಲೇ ನಾನು ಅನೌನ್ಸ್ ಮಾಡಿದ್ದೀನಿ ದಿನಾಂಕ, ಆ ದಿನಾಂಕದ ಒಳಗಡೆ ಎಲ್ಲ ಯೋಜನೆಗಳನ್ನು ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. Thank you. ರಾಷ್ಟ್ರದ ಒಬ್ಬ ನಾಯಕರು ಅವರೆಲ್ಲ ಒಂದು ಕಡೆ ಅದೇನಂತೀವಿ ಕನ್ನಡದಲ್ಲಿ ನಾವು,
ಅದೊಂದು ವಿಚಾರ ಹೇಳ್ಬಿಟ್ರಿ.
ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಅವ್ರಿಗೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅದು ಬರುತ್ತೆ.
ಅವರು ಒಂದು ರೀತಿ ನಿರಾಸರಾಗಿದ್ದಾರೆ. ನಿರಾಸರಾಗಿ ಆ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಖರ್ಗೆ ಅವರ ಭಾವನೆ ಈ ಥರ ಇದೆ ಅಂದಾಗ ಅವರು ನನಗೆ ಭಾರಿ ಅವ್ರ ಬಗ್ಗೆ ಅಪಾರವಾದ ಗೌರವ, ನಂಬಿಕೆ, ಅವ್ರ ಕುಟುಂಬಕ್ಕಾಗಿರ್ತಕ್ಕಂಥ ಆಘಾತ, ಆಘಾತದಲ್ಲೂ ಕೂಡ ಅವರು ಅನುಭವಿಸಿರ್ತಕ್ಕಂಥ ನೋವು, ಇವೆಲ್ಲವನ್ನು ಕೂಡ ನೋಡಿ ಅವರೆಲ್ಲ ಒಂದು ಕಡೆ ನಿರಾಶಾದಾಯಕವಾದ ಭಾವನೆಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ನನಗನ್ನಿಸ್ತದೆ ಇದು ಒಳ್ಳೆಯದಲ್ಲ. ದಯಮಾಡಿ ತಾವು ಯಾರಿಗೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀರೋ, ಯಾರ ತೃಪ್ತಿಗೋಸ್ಕರ ಹೇಳಿ ಮಾಡ್ತಾ ಇದ್ದೀರೋ, ಇದು ನನ್ನಂಥ ನಾವು ಯಾವುದೇ ಪಾರ್ಟೀಲಿ ಇರ್ಬೋದು, ಖರ್ಗೆ ಅವರ ಭಾವನೆ ಆ ರೀತಿ ಹತಾಶರಾಗಿ ಮಾತನಾಡೋದಿದೆಯಲ್ಲ, ಹತಾಶ ಮನೋಭಾವನೆ ಅವ್ರಿಗೆ ಒಳ್ಳೆಯದಲ್ಲ. ನಾನು ಇವತ್ತು ಕೂಡ ಹೇಳ್ತೀನಿ, ದೇಶ ಇದ್ದರೆ ನಾವು ಯಾರನ್ನೋ ಕರ್ಕೊಂಡೋಗಿ ನೀವು ಓಲೈಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಕುಟುಂಬವನ್ನು ನಿಮ್ಮ ಕಣ್ಣೆದುರುಗಡೆನೆ, ನಿಮ್ಮ ತಾಯಿ ಮತ್ತು ನಿಮ್ಮ ತಂಗಿಯನ್ನು, ನಿಮ್ಮ ತಂದೆ ನೀವಿಬ್ಬರು ಕಣ್ಣಲ್ಲಿ ಮರದಿಂದಗಡೆ ನಿಂತು ನೋಡ್ತಾ ಇದ್ದಂಥ ಸಂದರ್ಭದ ಆಗಿರ್ತಕ್ಕಂಥ ಒಂದು ಕಹಿ ಘಟನೆಯನ್ನು ತಾವು ನೆನೆಸ್ಕೊಂಡ್ಮೇಲೆ ಆಮೇಲೆ ಯಾವುದು ನೀವು ಹೇಳಿದ್ರಲ್ಲ ಅದೇನೋ ಪಾಕಿಸ್ತಾನ ಅಂತ, ಅಲ್ಲ ಅಲ್ಲ, ಆ ಪಾಪಿಗಳ ಹೆಸರನ್ನು ಹೇಳೋದಕ್ಕೂ ಕೂಡ ನಿಮಗೆ ಬಾಯಿನಲ್ಲಿ ಬರಬಾರ್ದು. ಇದು ನನಗೆ ಒಬ್ಬ ತಮ್ಮನ್ನು ಹತ್ತಿರದಿಂದ ನೋಡೋನಾಗಿರೋದ್ರಿಂದ ಇಷ್ಟೊಂದು ನೀವು ಹತಾಶ ಮನೋಭಾವನೆ ತಾಳಿ ಯಾರನ್ನೋ ತೃಪ್ತಿಪಡಿಸೋಕ್ಕೋಸ್ಕರ ದೇಶದ ಇತಿಹಾಸದಲ್ಲಿ ಖರ್ಗೆ ಅಂತ ಇಂಥವರು ಖರ್ಗೆ ಅವರ ಅನ್ನೋ ಒಂದು ಕೆಳ ಹಂತಕ್ಕೆ ತಾವು ಇಳಿದಿರ್ತಕ್ಕಂಥದ್ದು ನನ್ನಂಥವ್ರಿಗೆ ನೋವು ತಂದಿದೆ ಅಂದರೆ ನಿಮ್ಮ ಭಾವನೆ ಏನಿದೆಯೋ ನನಗೆ ಗೊತ್ತಿಲ್ಲ. ಅದು ಖರ್ಗೆ ಅವ್ರು ಹೇಳಿದ್ದು ಅವ್ರಿಗೋಸ್ಕರ ಅಲ್ಲ, ಖರ್ಗೆ ಸಾಹೇಬರು ಅವರ ನಾಯಕರು ಏನಿದ್ದಾರೆ ತೃಪ್ತಿಪಡಿಸೋಕ್ಕೋಸ್ಕರ. ಅವ್ರಿಗೆ ಅರ್ಥನೇ ಆಗಿದೆಯಲ್ಲೋ ಗೊತ್ತಿಲ್ಲ. ಒಂದು ಸತ್ಯ, ಇಪ್ಪತ್ತೇಳು ನಿಮಿಷದಲ್ಲಿ ಇಪ್ಪತ್ತೇಳು ನಿಮಿಷದಲ್ಲಿ ಇಡೀ ವಿಶ್ವ, ಭಾರತ ಅಲ್ಲ ಇಡೀ ವಿಶ್ವ ಮೋದಿಯವರೇನು, ಮೋದಿಯವರ ಆಡಳಿತದ ಶೈಲಿ ಏನು, ಈ ದೇಶಕ್ಕೆ, ಈ ದೇಶದ ನೂರ ನಲವತ್ತು ಕೋಟಿ ದೇಶವಾಸಿಗಳಿಗೆ ಯಾವ ರೀತಿ ನಾವು ರಕ್ಷಣೆ ಕೊಡ್ತೀವಿ, ಒಬ್ಬ ಸಾಮಾನ್ಯ ನಾಗರಿಕರಿಗೆ ಅದರೊಳಗೆ ವಿಶೇಷವಾಗಿ ಎಂಥ ಮುಂದುವರೆದ ರಾಷ್ಟ್ರ ಆದರೂ ಕೂಡ ಉಗ್ರರನ್ನು ಪೋಷಣೆ ಮಾಡ್ತಕ್ಕಂಥ ಈ ದುಷ್ಟಶಕ್ತಿಗಳನ್ನು ಯಾವ ರೀತಿ ನಾವು ಅವ್ರನ್ನ ಬಗ್ಗು ಬಡಿಬೋದು ಅನ್ನೋದಕ್ಕೆ ಮುಂದಿನ ದಿನಗಳಲ್ಲಿ ಅಮೇರಿಕಾ ಇರ್ಬೋದು, ಚೈನಾ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಿರ್ಬೋದು, ಅವರು ಕೂಡ ಇದನ್ನೇ ಮಾಡ್ತಕ್ಕಂಥ ದಿನಗಳು ಬರ್ ಬರ್ತವೆ. ಏನಾದರೂ ಒಂದು ಸ್ವಲ್ಪ ನಾವು ಆ ಉಗ್ರವಾದಿಗಳಿಗೆ ರಕ್ಷಣೆ ಕೊಟ್ಟಿದ್ದೆ ಆದರೆ ಕಷ್ಟ ಆಯ್ತದೆ. ಅದಕ್ಕೋಸ್ಕರವಾಗಿ ಏನು ಮೋದಿಜಿಯವರು ಇಪ್ಪತ್ತೇಳು ನಿಮಿಷದಲ್ಲಿ ಕೊಟ್ಟರಂಥ ಒಂದು ದೊಡ್ಡ ಇಂಜೆಕ್ಷನ್ನು, ಆ ಇಂಜೆಕ್ಷನ್ ತಡ್ಕೊಳ್ಳೋಕ್ಕೆ ಇನ್ನೂ ಇಪ್ಪತ್ತೈದು ವರ್ಷ ಬೇಕಾಗ್ತದೆ ಪಾಕಿಸ್ತಾನದವ್ರಿಗೆ. ಆದ್ದರಿಂದ ಪಾಕಿಸ್ತಾನ ಮತ್ತು ಏನಿವತ್ತು ಕೆಲವು ಹೊಗಳು ಪಟ್ಟಿದ್ದಾರೆ, ದೇಶದ ಬಗ್ಗೆ ನಿಮ್ಗೆ ಗೌರವ ಇದ್ದರೆ, ದೇಶದ ಬಗ್ಗೆ ನಿಮಗೆ ಗಾಂಭೀರ್ಯತೆ ಇದೆ ಇದ್ದರೆ, ದೇಶವನ್ನು ಇಪ್ಪತ್ತೋ ಇಪ್ಪತ್ತೆಂಟು ಸಾರಿನೋ ಗಜನಿ ಮಹಮ್ಮದ್ ಎಂತೆಂಥವ್ರು ಬಂದು ಇಲ್ಲಿ ಏನೆಲ್ಲ ಮಾಡಿದ್ರು ಕೂಡ ಈ ದೇಶದ ಪರಂಪರೆ, ಈ ದೇಶ ನಡೆದು ಬಂದ ದಾರಿ, ಈ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಕ್ಕಂಥ ಬಹುತೇಕ ನಾಯಕರಲ್ಲಿ ಮೋದಿಜಿಯವರ ಇಪ್ಪತ್ತೇಳು ನಿಮಿಷದ ಒಂದು ಆಪ್ರೇಷನ್ ಏನಿದೆ, ಇಪ್ಪತ್ತೇಳು ನಿಮಿಷ ಸಿಂಧೂರ, ಆ ಸಿಂಧೂರ ನನಗನ್ನಿಸ್ತದೆ ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷ ಪಾಕಿಸ್ತಾನ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಿರ್ಬೋದು, ಉಗ್ರಗಾಮಿಗಳನ್ನು ಜೀವಂತವಾಗಿ ಉಳಿಸ್ತಿರ್ತಕ್ಕಂಥ ಬಹುತೇಕ ರಾಷ್ಟ್ರಗಳಿಗೆ ಇದೊಂದು ಎಚ್ಚರಿಕೆ ಗಂಟೆ ಆಗಿದೆ. ಚೇರು ಉಳಿಸ್ಕೊಳ್ಳೋದೇ ಸಾಕಾಗಿದೆ ಕಣೋ. ಹಳೆ ಸಿದ್ದರಾಮಯ್ಯ ಇಲ್ಲ ಅಂತ ಸಾವಿರ ಸಾರಿ ಹೇಳಿದ್ದೀನಿ, ಕಳೆದೋಗವ್ರೆ ಅಂತ ಹೇಳಿದ್ದೀನಿ. ನಾವೆಲ್ಲ ಸಿದ್ದರಾಮಯ್ಯ ನಮ್ಮ ಅಬ್ಬಿ ಚೀಫ್ ಮಿನಿಸ್ಟರ್ ಹೋಗಿ ಸಬ್ಬಿ ಎಕ್ಕಿ ಟೀಮೇ ತಮ್ಮ ಅಮ್ಮ ಮೈ ಬಿ ಮಂತ್ರಿ ತಾ, ಓ ಬಿ ಮಂತ್ರಿ ತಾ. ಹಾಗಾಗಿ ಸಿದ್ದರಾಮಯ್ಯ ಇಲ್ಲ, ಅವ್ರು ಏನು ಮಾತಾಡ್ತಾವ್ರು ಗೊತ್ತಿಲ್ಲ, ಅವ್ರಿಗೇನಾಗಿದೆ, ಮರುವು ಜಾಸ್ತಿ ಆಗಿದೆ. ಮರುವು ಜಾಸ್ತಿ ಆಗಿದೆ. ಆ ಮರುವಿನಲ್ಲಿ ಇನ್ಯಾರನ್ನೋ ತೃಪ್ತಿ ಪಡ್ಸೋಕೆ ಹೋಗಿ ನನ್ನಲ್ಲಿ ತೆಗೆದು ಬಿಡ್ತಾರೋ ಅಂತ ಅಂದ್ಬಿಟ್ಟು ಅಂಥವ್ರು ಆಗಬಾರ್ದು. ಕುರ್ಚಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಸಿದ್ದರಾಮಯ್ಯನವ್ರನ್ನ ತುಂಬ ಹತ್ರದಲ್ಲಿ ನೋಡಿದ್ದೀನಿ. ಇವತ್ತಿನ ಸಿದ್ದರಾಮಯ್ಯನವರ ಅವತ್ತಿನ ಸಿದ್ದರಾಮಯ್ಯನೇ ಬೇರೆ, ಇವತ್ತಿನ ಸಿದ್ದರಾಮಯ್ಯನೇ ಬೇರೆ. ಆದರೆ ಒಂದು ಸತ್ಯ, ನಾವೆಲ್ಲ ಈ ದೇಶದ ಮಣ್ಣಿನ ಮಕ್ಕಳು, ಭಾರತೀಯರು. ಭಾರತ ದೇಶದ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಅಪಚಾರ ಮಾಡಿದ್ರು ಕೂಡ ಆ ಭಾರತಾಂಬೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ನೆಮ್ಮದಿಯಾಗಿರೋಕ್ಕೂ ಬಿಡೋದಿಲ್ಲ, ನೀವೇನೂ ಆಗೋದಿಲ್ಲ, ಎಲ್ಲ ಒಂದು ಕಡೆ ಸುಟ್ಟೋಯ್ತೀರ. ಇನ್ನು ಮುಂದಾರು ದೇಶಕ್ಕೋಸ್ಕರ, ದೇಶ ದೇಶದ ಒಂದು ಬಲವರ್ಧನೆಗೋಸ್ಕರ ಮೋದಿಯವರು ಕೈಗೊಂಡಿರ್ತಕ್ಕಂಥ ಇಂಥ ಒಂದು ದೊಡ್ಡ ತೀರ್ಮಾನ ಏನಿದೆ, ಈ ತೀರ್ಮಾನಕ್ಕೆ ತಾವು ತಲೆ ಬಾಗಬೇಕಾಯ್ತದೆ. ತಲೆ ಬಾಗಿದ್ರೆ ದೇಶದಲ್ಲಿ ಇರೋದಕ್ಕೆ ನಿಮಗೂ ಕೂಡ ಅರ್ಹತೆ ಇದೆ, ಇಲ್ಲಾಂದರೆ ಬಾಕಿ ನೀವೇ ತೀರ್ಮಾನ ಮಾಡ್ಕೊಳ್ಳಿ. ಎಲ್ಲ ಆರೇಳು ಬಾರಿ ಶಾಸಕನಾಗಿದ್ದೆ, ಆರು ಬಾರಿ ಇದಾಗಿದ್ದೆ, ಇಷ್ಟೆಲ್ಲ ಆಗಿದೆ ಅಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಗೋವಿಂದರಾಜನಗರ ವಿಜಯನಗರಕ್ಕೆ ನಾನು ಮಾಡಿದಂಥ ಯೋಜನೆಗಳು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಇವತ್ತಿಗೂ ಕೂಡ ಇಷ್ಟೆಲ್ಲ ಮಳೆ ಹೋದು ಯಾರಾದರೂ ಒಂದೇ ಒಂದು ಕಡೆ ಆ ಭಾಗದಲ್ಲಿ ತೊಂದರೆ ಆಗಿದೆ ಅಂತ ಕೇಳಿ ಇವರಿಗೆ ಶಾಶ್ವತವಾದ ಯೋಜನೆಗಳು ಗೊತ್ತಿಲ್ಲ. ಯೋಜನೆಗಳ ಹೆಸರಿನಲ್ಲಿ ಬೇರೆಲ್ಲವೂ ಕೂಡ ಗೊತ್ತಿದೆ. ಅದನ್ನು ಬಿಟ್ಟು ನಗರ ರಾಷ್ಟ್ರದಲ್ಲಿ ಇವತ್ತೆಲ್ಲ ಒಂದು ಕಡೆ ಒಂದು ದೊಡ್ಡ ಹೆಸರಿದೆ, ಅದನ್ನು ಇನ್ನೊಂದು ಎರಡು ಸಾರಿ ಇದೇ ರೀತಿ ಆದರೆ ಇರೋರು ಕೂಡ ಬೆಂಗಳೂರು ಬಿಟ್ಟು ಹೋಗ್ತಾರೆ, ಭಾರಿ ಸಂಕಷ್ಟಕ್ಕೆ ಗುರಿ ಆಗ್ತೀವಿ. ಇನ್ನು ಮುಂದಾದರೂ ಮಾತು ಕಡಿಮೆ ಮಾಡಿ, ಅದು ಅವ್ರ ಕಾಲದಲ್ಲಿ, ಅವ್ರ ಇವ್ರ ಕಾಲದಲ್ಲಿ, ನಿಮ್ಮ ಮನೆ ಕಾಯನಾಗ ನಿಮ್ಮದೇನಾಗಿದೆ ಅದು ಹೇಳ್ರಪ್ಪ ಅಲ್ಲಿ. ಇನ್ನೊಬ್ರು ಬ್ಯಾಕ್ ದೂಷಿಸ್ತೀರಾ, ನೀವೇನು ಮಾಡ್ತಾಯಿದ್ದೀರಿ, ನಿಮ್ಮ ಕಾರ್ಯಕ್ರಮ ಏನು, ಈ ನಗರದ ಇತಿಹಾಸ ಗೊತ್ತಾ? ನಾಡಪ್ರಭು ಕೆಂಪೇಗೌಡರು ಯಾವ ರೀತಿ ನಡ್ಕೊಂಡ್ರು, ಅದಾದಮೇಲೆ ನಮ್ಮ ಕಾಲದಲ್ಲಿ ದಿವಂಗತ ಜೆ ಎಚ್ ಪಟೇಲರು, ನಾನು ಕೂಡ ಅವಾಗ ಬೆಂಗಳೂರು ನಗರದ ಮಂತ್ರಿ ಆಗಿದ್ದೆ. ನಿಮ್ಮ ಮೇಲು ಸೇತುವೆ ಇರ್ಬೋದು, ಸಬ್ ಇದು ನಿಮ್ಮ ಮೆಟ್ರೋ ಇರ್ಬೋದು, ಕಾವೇರಿ ನಾಲ್ಕನೇ ಹಂತದ ನೀರಿರ್ಬೋದು, ಅಂಡರ್ ಪಾಸ್ಗಳಿರ್ಬೋದು, ಮೇಲು ಸೇತುವೆಗಳು, ಇವೆಲ್ಲವೂ ಕೂಡ ನಾನು ಕೂಡ ಮಾಡಿದ್ದೀನಿ. ಮೂವತ್ತು ಐವತ್ತು ರೂಪಾಯಿ ನೂರು ರೂಪಾಯಿ ಬೆಟರ್ಮೆಂಟ್ ಚಾರ್ಜ್ ಮಾಡಿ ಇಡೀ ಬೆಂಗಳೂರಿನ ಸುತ್ತ ಇರ್ತಕ್ಕಂಥ ರೆವಿನ್ಯೂ ಪ್ಯಾಕೆಟ್ನ ಸಂಗ್ರಹ ಮಾಡಿದ್ದೀವಿ. ಬರೋ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಏನು ಮಾಡ್ತೀರಿ? ಯಾವನಾದ್ರು ಬೆಂಗಳೂರು ನಗರದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ಏನು ಮಾಡಬೇಕು, ಅದಕ್ಕೆ ಸರಿಯಾದ ಅಧಿಕಾರಿಗಳೇನು, ಅಧಿಕಾರಿಗಳ ಕಡಿವಾಣ ಏನು, ಇದನ್ನು ಅರ್ಥ ಮಾಡ್ಕೊಳ್ತೀರಾ? ಈ ನಗರಕ್ಕೆ ಬೇರೆಯವ್ರ ಮೇಲೆ ಗೂಬೆ ಕೂರಿಸೋ ಕೆಲಸ ಬಿಟ್ಟು ನಗರದ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಗೌರವವಾಗಿ ನಡ್ಕೊಳ್ರಿ.